ಫೆಬ್ರವರಿ ಏಳು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಒಳ್ಳೆಯ ಕುರುಬನು, ಆಮಿ ಬೌಚರ್ ಪೈ ಅವರಿಂದ. ಇಂದಿನ ಸತ್ಯವೇದದ ಭಾಗ ಯೆಹೆಜ್ಕೇಲನು ಅಧ್ಯಾಯ ಮೂವತ್ನಾಲ್ಕು ವಚನ ಹನ್ನೊಂದರಿಂದ ವಚನ ಹದಿನಾರರವರೆಗೆ. ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ಆಹಾ, ನಾನೇ ನನ್ನ ಕುರಿಗಳನ್ನು ಹಿಂಬಾಲಿಸಿ ಹುಡುಕುವೆನು. ಮಂದೆಯ ಕುರುಬನು ಸುತ್ತುಮುತ್ತಲು ಚೆದರಿಹೋದ ನನ್ನ ಕುರಿಗಳನ್ನು ಹುಡುಕುವ ಹಾಗೆ ನಾನು ನನ್ನ ಕುರಿಗಳನ್ನು ಹುಡುಕುವೆನು. ಕಾರ್ಮುಗಿಲಿನ ದುರ್ದಿನದಲ್ಲಿ ಚೆಲ್ಲಾಪಿಲ್ಲಿಯಾದ ಎಲ್ಲ ಸ್ಥಳಗಳಿಂದ ಅವುಗಳನ್ನು ಬಿಡಿಸಿ, ಜನಾಂಗಗಳ ವಶದಿಂದ ತಪ್ಪಿಸಿ, ದೇಶ ದೇಶಗಳಿಂದ ಒಟ್ಟುಗೂಡಿಸಿ, ಸ್ವದೇಶಕ್ಕೆ ಬರಮಾಡಿ, ಇಸ್ರಾಯೇಲಿನ ಬೆಟ್ಟಗಳಲ್ಲಿಯೂ ತೊರೆಗಳ ಬಳಿಯಲ್ಲಿಯೂ ಸೀಮೆಯ ಎಲ್ಲ ಹಕ್ಕೆಗಳಲ್ಲಿಯೂ ಮೇಯಿಸುವೆನು. ಅವುಗಳಿಗೆ ಒಳ್ಳೆಯ ಮೇವನ್ನು ಮೇಯಿಸುವೆನು. ಅವುಗಳ ಹುಲ್ಗಾವಲು ಇಸ್ರಾಯೇಲಿನ ಎತ್ತರವಾದ ಬೆಟ್ಟಗಳಲ್ಲಿರುವುದು. ಅಲ್ಲಿ ಒಳ್ಳೆಯ ತೆವರಿನಲ್ಲಿ ಮಲಗುವವು. ಇಸ್ರಾಯೇಲಿನ ಬೆಟ್ಟಗಳಲ್ಲಿ ಹಸಿ ಹುಲ್ಲನ್ನು ಮೇಯುವವು. ನಾನೇ ನನ್ನ ಕುರಿಗಳನ್ನು ಮೇಯಿಸಿ ಹಾಯಾಗಿ ಮಲಗುವಂತೆ ಮಾಡುವೆನು. ಇದು ಕರ್ತನಾದ ಯೆಹೋವನ ನುಡಿ. ತಪ್ಪಿಸಿಕೊಂಡದನ್ನು ಹುಡುಕುವೆನು, ಓಡಿಸಿದ್ದನ್ನು ಮಂದೆಗೆ ಸೇರಿಸುವೆನು, ದುರ್ಬಲವಾದದ್ದನ್ನು ಬಲಗೊಳಿಸುವೆನು, ಮುರಿದ ಅಂಗವನ್ನು ಕಟ್ಟುವೆನು, ಬಲಿತ ಕೊಬ್ಬಿದ ಕುರಿಗಳನ್ನೋ ಧ್ವಂಸ ಮಾಡುವೆನು. ಅವುಗಳಿಗೆ ನ್ಯಾಯದಂಡನೆ ಎಂಬ ಮೇವನ್ನು ತಿನ್ನಿಸುವೆನು. ಮುಖ್ಯವಚನ. ಮಂದೆಯ ಕುರುಬನು ಸುತ್ತುಮುತ್ತಲು ಚೆದುರಿಹೋದ ತನ್ನ ಕುರಿಗಳನ್ನು ಹುಡುಕುವ ಹಾಗೆ ನಾನು ನನ್ನ ಕುರಿಗಳನ್ನು ಹುಡುಕುವೆನು. ಯೆಹೆಜ್ಕೇಲನು ಅಧ್ಯಾಯ ಮೂವತ್ನಾಲ್ಕು ವಚನ ಹನ್ನೆರಡು. ತನ್ನ ಸಭೆಯ ವ್ಯಕ್ತಿಯೊಬ್ಬನು ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ಬಿಟ್ಟು ಹೋಗಿದ್ದಾನೆ ಎಂದು ಪಾಸ್ಟರ್ ವಾರೆನ್ರವರ ಗಮನಕ್ಕೆ ಬಂದಾಗ ಆ ವ್ಯಕ್ತಿಯನ್ನು ಹೇಗಾದರೂ ಭೇಟಿ ಮಾಡಿ ಮಾತಾಡುವ ಸಂದರ್ಭವನ್ನು ಒದಗಿಸುವಂತೆ ದೇವರನ್ನು ಕೇಳಿಕೊಂಡರು. ಅದು ಹಾಗೇ ಆಯಿತು. ಒಮ್ಮೆ ವಾರನ್ರವರು ಒಂದು ರೆಸ್ಟೋರೆಂಟ್ಗೆ ಹೋದಾಗ ಅಲ್ಲಿ ಆ ವ್ಯಕ್ತಿಯು ಮೂಲೆಯಲ್ಲಿದ್ದ ಟೇಬಲ್ ಬಳಿ ಕುಳಿತುಕೊಂಡಿದ್ದನ್ನು ಕಂಡು, ಹಸಿದ ವ್ಯಕ್ತಿಯಾದ ನಾನೂ ಕೂಡ ನಿಮ್ಮ ಜೊತೆ ಸೇರಿಕೊಳ್ಳಬಹುದೇ ಎಂದು ಸೌಜನ್ಯದಿಂದ ಅಲ್ಲೇ ಕುಳಿತರು. ನಂತರ ಆದದ್ದೆಲ್ಲವನ್ನು ಕೇಳಿಕೊಂಡು ಆಳವಾಗಿ ಚರ್ಚಿಸಿದರು. ನಂತರ ಇಬ್ಬರೂ ಪರಸ್ಪರ ಪ್ರಾರ್ಥಿಸಿದರು.
ಒಬ್ಬ ಪಾಲಕನಾಗಿ ವಾರೆನ್ರವರು ಚರ್ಚ್ ಸಭೆಯ ಸದಸ್ಯರಾಗಿ ಒಳ್ಳೆಯ ಕುರುಬನಂತಿದ್ದರು. ಯೆಹೆಜ್ಕೇಲ ಪ್ರವಾದಿಯ ಮೂಲಕವೂ ದೇವರು ತನ್ನ ಮಂದೆಯನ್ನು ಪೋಷಿಸುವುದಾಗಿ ಹೇಳಿದನು. ಚದುರಿಹೋದ ತನ್ನ ಕುರಿಗಳನ್ನು ಹುಡುಕುವ ಹಾಗೆ ಎಲ್ಲವನ್ನೂ ಒಟ್ಟುಗೂಡಿಸುವುದಾಗಿ ದೇವರೇ ವಾಗ್ದಾನ ಮಾಡಿದ್ದಾನೆ. ಆತನು ಚೆಲ್ಲಾಪಿಲ್ಲಿಯಾದ ಎಲ್ಲ ಸ್ಥಳಗಳಿಂದ ಅವುಗಳನ್ನು ಬಿಡಿಸಿ ಬೆಟ್ಟಗಳಲ್ಲಿಯೂ ತೊರೆಗಳ ಬಳಿಯಲ್ಲಿಯೂ ಸೀಮೆಯ ಎಲ್ಲ ಸ್ಥಳಗಳಲ್ಲಿಯೂ ಮೇಯಿಸುವನು. ಆತನು ದುರ್ಬಲವಾದದ್ದನ್ನು ಬಲಗೊಳಿಸುವನು, ಮುರಿದ ಅಂಗವನ್ನು ಕಟ್ಟುವನು. ದೇವರ ಪ್ರೀತಿಯು ಇಲ್ಲಿಯ ಪ್ರತಿಯೊಂದು ದೃಶ್ಯದಲ್ಲಿಯೂ ಸ್ಪಷ್ಟವಾಗಿ ಎದ್ದು ಕಾಣುತ್ತದೆ. ಯೆಹೆಜ್ಕೇಲನ ಮಾತುಗಳು ದೇವರ ಕಾರ್ಯವನ್ನು ಮುಂಚಿತವಾಗಿಯೇ ತಿಳಿಸುವಂತಿದ್ದರೂ ಇದೆಲ್ಲವೂ ತನ್ನನ್ನೇ ಯೇಸುವಿನಲ್ಲಿ ಪ್ರಕಟಗೊಳ್ಳಲಿರುವ ಸ್ವತಃ ಉತ್ತಮ ಕುರುಬನೇ ಆಗಿರುವ ದೇವರ ನಿತ್ಯ ಹೃದಯವನ್ನು ಪ್ರತಿಬಿಂಬಿಸುತ್ತದೆ. ನಮ್ಮ ಪರಿಸ್ಥಿತಿ ಏನೇ ಇದ್ದರೂ ನಮ್ಮನ್ನು ರಕ್ಷಿಸಲು ಮತ್ತು ಹಸಿರಾದ ಹುಲ್ಗಾವಲಿನಲ್ಲಿ ಆಶ್ರಯ ನೀಡಲು ದೇವರೇ ಪ್ರತಿಯೊಬ್ಬನ ಬಳಿಗೆ ಬರುತ್ತಾನೆ. ನಾವು ಒಳ್ಳೆಯ ಕುರುಬನನ್ನೇ ಹಿಂಬಾಲಿಸಬೇಕೆಂಬುದು ಆತನ ಹೆಬ್ಬಯಕೆಯಾಗಿದೆ. ಆತನೇ ತನ್ನ ಕುರಿಮಂದೆಗಾಗಿ ತನ್ನ ಸ್ವಂತ ಪ್ರಾಣವನ್ನೇ ಒತ್ತೆ ಇಡುತ್ತಾನೆ. ಒಳ್ಳೆಯ ಕುರುಬನಾಗಿರುವ ಯೇಸುವು ನಿನ್ನನ್ನು ಹೇಗೆ ನೋಡಿಕೊಳ್ಳುವನು? ಶುಶ್ರೂಷೆಯ ಅವಶ್ಯಕತೆ ಇರುವ ನಿನ್ನ ಯಾವ ಗಾಯಗಳನ್ನು ಅಥವಾ ನಿನ್ನಲ್ಲಿ ಸಬಲಗೊಳಿಸಬೇಕಾದ ಯಾವೆಲ್ಲ ದುರ್ಬಲತೆಗಳನ್ನು ನೀನು ಆತನಿಗೆ ಒಪ್ಪಿಸಬೇಕೆಂದಿರುವೆ? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ನಾನು ನಿನ್ನನ್ನು ಅಗಲಿ ದೂರ ಅಲೆದಾಡುತ್ತಿದ್ದರೂ ನನ್ನನ್ನು ಪ್ರೀತಿಸುವೆ. ನಿನ್ನ ಕುರಿಮಂದೆಯಲ್ಲಿಯೇ ನಾನು ಎಂದೆಂದಿಗೂ ಉಳಿಯುವಂತೆ ಬೇಕಾದ ಸಹಾಯವನ್ನು ನೀಡು. ಹೀಗೆ ನಾನು ನಿನ್ನ ಪ್ರೀತಿ ಮತ್ತು ಆರೈಕೆಯನ್ನು ಪಡೆಯುವಂತಾಗಲಿ. ಆಮೇನ್.